Hey guys, welcome back to Muneer's Positivity YouTube channel. ಹೇಗಿದ್ದೀರೆಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ಮೂರು ನಾಲ್ಕು ದಿನ ಆಯಿತು ವ್ಲಾಗ್ ಮಾಡಿದೆ. ಸೊ ಇವತ್ತು ವ್ಲಾಗ್ ಮಾಡೋಣ ಅಂತ. ಅಂದರೆ ಇವತ್ತು ನಾನು ರಜೆಯಲ್ಲಿದ್ದೇನೆ. ಸೊ ಇವಾಗ ನಾನು ಮತ್ತು ಅಮ್ಮ ತೊಕ್ಕೊಟ್ಟಿಗೆ ಹೋಗ್ತಿದ್ದೇವೆ. ಅಂದರೆ ಸ್ವಲ್ಪ ಐಟಮ್ಸ್ ತರಲಿಕ್ಕಿತ್ತು, ಗ್ರಾಸರಿ. ಗ್ರಾಸರಿ ಬಂದು ನಾವು ಕೆ ಸಿ ರೋಡಿಂದ ತರೋದು, ತೊಕ್ಕೊಟ್ಟಿಂದ ತರಲಿಕ್ಕೆ ಆಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ ತೊಕ್ಕೊಟ್ಟಿಗೆ. ಯಾಕಂದರೆ ನಮಗೆ ಒಂದು ಸಣ್ಣದು ಕುಕ್ಕರ್ ಬೇಕಿತ್ತು, ಮೂರು ಲೀಟರಿದ್ದು. ಸೊ ಅಲ್ಲಿ ಹೋಗಿ ತರೋಣ ಅಂತ. ಸೊ ಏನಾದರೂ ಬೇರೆ ಏನಾದರೂ ಇದ್ದರೆ ಒಟ್ಟಿಗೆ ತರ್ಬೋದು, ಆಮೇಲೆ ಅಲ್ಲಿಂದ ಒಂದು ಗ್ರಾಸರಿ ಕೂಡ ತೊಗೊಂಡು ಬರ್ಬೋದು ಅಂತ. ಸೊ ಇವತ್ತೊಂದು ಸಣ್ಣ ವ್ಲಾಗ್ ಮಾಡೋಣ ಅಂತ ಇದ್ದೀನಿ. ಸೊ ಇವತ್ತು ಏನೇನು ಮಾಡ್ತೀನಿ ಅಂತ ನಾನು ತೋರಿಸ್ತೀನಿ ಪೂರ್ತಿ. ಇವತ್ತು ನಾನು ನಿಮ್ಮ ಜೊತೆ ಇದ್ದೇನೆ. ಸೊ ಇನ್ನು ಅಲ್ಲಿ ಹೋಗಿಬಿಟ್ಟು ಏನಿದೆ ಅಂತ ಏನು ತೋರಿಸ್ತೇನೆ. ಓಕೆ, ನಿಮಗೆ ಅಜ್ಜಿ ಎಲ್ಲ ಹಾಯ್ ಮಾಡ್ತಿದ್ದಾರೆ ಎಲ್ರಿಗೂ. ಒಮ್ಮೆ ಹಾಯ್ ಮಾಡಿ ಹಾಕಿ ನೋಡಿ, ಅಜ್ಜಿ ಎಲ್ರಿಗೂ ಹಾಯ್ ಮಾಡ್ತಿದ್ದಾರೆ. ಹೆಲೋ ಅಂತ ಹೇಳಿ ಆಯ್ತಾ ಕಮೆಂಟಲ್ಲಿ. ವಿಸಿಲ್ ಹೌದಲ್ಲ. ಹ್ಞೂ.
ಓಕೆ, ಇವಾಗ ನಾನು ಮತ್ತು ಅಮ್ಮ ತೊಕ್ಕೊಟ್ಟಿಂದ ಬಂದ್ವಿ. ಅಂದರೆ ನಾವು ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ವಲ್ಲ, ಸೊ ಇವಾಗ ಮನೆಗೆ ಬಂದು ಮುಟ್ಟಿದ್ವಿ. ಸೊ ಮನೆಗೆ ಬಂದಾದಮೇಲೆ ಇವಾಗ ನಾವೇನೇನು ತಂದಿದ್ವಿ ಅದನ್ನು ತೋರಿಸ್ತಿದ್ದೀನಿ. ಸೊ ಯಾಕಂದರೆ ನಮ್ಮ ಅಜ್ಜಿಗೆ ಉಂಟಲ್ಲ, ಈ ರೀತಿ ಏನಾದರೂ ಮನೆಗೆ ಹೊಸದು ಐಟಮ್ಸ್ ಅಂದರೆ ಅದು ಚಿಕ್ಕದೇ ಆಗಿರಲಿ ಅಥವಾ ದೊಡ್ಡದೇ ಆಗಿರಲಿ, ಅದನ್ನು ತಂದಾಗ ಎಲ್ಲರ ಮುಂದೆ ತೋರಿಸೋದಿದೆಯಲ್ಲ ಮಾತಾಡ್ತಾ, ಅದು ಹಾಗಿದೆ ಹೀಗಿದೆ, ಅದ್ರ ಬಗ್ಗೆ ಒಂದು ನೋಡೋದೇ ಒಂದು ರೀತಿ ಖುಷಿ. ಅದು ಮಾತಾಡೋದು ಆ ಒಂದು ಏನಿದೆ ಆ ಸ್ಪೆಸಿಫಿಕ್ ಟೈಮು ಅದು ತುಂಬಾ ಖುಷಿ ಕೊಡುತ್ತೆ ಒಂದು ಮನಸ್ಸಿಗೆ. ಅಂದರೆ ಏನೇನು ತಂದಿದ್ದೀವಿ ಅದನ್ನೆಲ್ಲ ತೋರಿಸೋದು, ಅವರು ಅದ್ರ ಬಗ್ಗೆ ಹೇಳ್ತಾರೆ ಒಳ್ಳೇದಿದೆಯೋ ಇಲ್ವೋ ಹಾಗೆ ಹೀಗೆ ಅಂತ. ಸೊ ನಮ್ಗೆ ಅಜ್ಜಿಗೆ ಇದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಸೊ ನಾನು ಸಣ್ಣ ಸಣ್ಣದೆಲ್ಲ ತಂದಿದ್ದೆ, ಅಂದರೆ ಸ್ವಲ್ಪ ಬೌಲ್ ರೀತಿದ್ದು, ಮತ್ತು ಅಜ್ಜಿಗೊಂದು ಕಪ್ ಬೇಕಿತ್ತು, ಅದು ಕೂಡ ತಂದಿದ್ದೆ. ಸೊ ಅದು ಅವರಿಗೆ ತುಂಬಾ ಖುಷಿಯಾಗಿದೆ. ಸೊ ಅದನ್ನೇ ಅವರಿಗೆ ತೋರಿಸ್ತಿರೋದು, ಅವರು ಅದನ್ನು ತುಂಬ ಎಂಜಾಯ್ ಮಾಡಿಕೊಂಡು ನೋಡ್ತಿದ್ದಾರೆ. ಸೊ ಇವಾಗ ನಾನೊಂದು ಆ್ಯಪ್ರಾನ್ ಕೂಡ ತಂದಿದ್ದೇನೆ. ಸೊ ನಾನು ಅಜ್ಜಿಗೆ ಅದನ್ನೇ ತೋರಿಸ್ತಿರೋದು, ಅಂದರೆ ಆ್ಯಪ್ರಾನ್ ಹೀಗೆ ಕಟ್ಟೋದು ಅಂತ. ಅವ್ರು ಕೇಳ್ತಿದ್ರು ಏನು ಅಂತಿದ್ದು, ಬಟ್ಟೆ ಯಾಕೆ ತಂದಿದ್ಯಾ ಅಂತ. ನಾನು ಹೇಳ್ತಾ ಇದ್ದೆ ಬಟ್ಟೆ ಅಲ್ಲ ಅದು, ಇದು ಆ್ಯಪ್ರಾನ್ ಕಿಚನ್ ಅಡುಗೆ ಮಾಡುವಾಗ ಹಾಕೋದು ಅಂತ. ಸೊ ಆಮೇಲೆ ಒಂದು ಏರ್ ಫ್ರೆಶ್ನರ್ ಕೂಡ ತಂದಿದ್ವಿ, ಅಂದರೆ ರೂಮ್ ಫ್ರೆಶ್ನರ್. ಸೊ ಆಮೇಲೆ ಒಂದು ವಿಸ್ಕರ್ ಕೂಡ ಬೇಕಿತ್ತು. ಸೊ ಇವಾಗ ನೋಡ್ತಿರ್ಬೋದು ಸಣ್ಣ ಸಣ್ಣ ಬೌಲ್ ರೀತಿ, ಅದಂದರೆ ಏನಾದರೂ ಮನೆಯಲ್ಲಿ ಸ ಅಂದರೆ ಮಧ್ಯಾಹ್ನದ ಊಟ ಮಾಡುವಾಗ ಚಟ್ನಿಗಿರಲಿ ಇದು ಇರಲಿ ಅಥವಾ ಏನಾದರೂ ಸಣ್ಣ ಪಲ್ಯದ ರೀತಿ ಆ ರೀತಿಯಾಗಿ ಅದರಲ್ಲಿ ಸಣ್ಣ ಕ್ಯೂಟ್ ರೀತಿಯಿರುವ ಒಂದು ಸಣ್ಣ ಬೌಲಲ್ಲಿ ಹಾಕಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅಜ್ಜಿಗೆ ಅಂತೂ ತುಂಬಾ ಖುಷಿಯಾಗಿರುತ್ತೆ. ಸೊ ಅವ್ರ ಮುಖ ನೋಡ್ತಿರ್ಬೋದು, ಅಂದರೆ ಇವಾಗ ನನ್ನ ಕ್ಯಾಮರಾ ಹಿಡ್ಕೊಂಡಿರ್ಬೋದು ಅಮ್ಮ. ಸೊ ಹಾಗಾಗಿ ಅವರು ಕರೆಕ್ಟಾಗಿ ಕ್ಯಾಮರಾ ಹಿಡ್ಕೊಂಡಿಲ್ಲ. ಸೊ ಹಾಗಾಗಿ ಅಜ್ಜಿ ಮುಖ ಮತ್ತು ನನ್ನ ಮುಖ ಕಾಣ್ತಿಲ್ಲ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇವಾಗ ಇದು ಕೂಡ ಒಂದು ಬೌಲ್ಸ್, ಅಂದರೆ ಇದು ಏನಾದರೂ ರೆಸಿಪಿಗೆ ಏನಾದರೂ ಆಗ್ಬೋದಂತ ಈ ಸಣ್ಣ ಸಣ್ಣ ಬೌಲ್ಗಳನ್ನು ಕೂಡ ತಂದಿದ್ದೇನೆ. ಸೊ ಎಸ್, ಇವತ್ತು ಅಷ್ಟೇ, ಬೇರೆ ಏನಿಲ್ಲ ಅನಿಸುತ್ತೆ. ಆ್ಯಂಡ್ ಕುಕ್ಕರ್ ಕೂಡ ಅಷ್ಟೇ, ಮೂರು ಲೀಟರ್ ತುಂಬಾ ಚೆನ್ನಾಗಿದೆ, ಉದಯ ಕಂಪನಿ ತಂದಿದ್ದು. ಅಂದರೆ ಉದಯ ಕಂಪನಿದು ಆಲ್ಮೋಸ್ಟ್ ಒಳ್ಳೇದು ಬರುತ್ತೆ. ಅಂದರೆ ನಮ್ಮಲ್ಲಿರೋ ಒಂದು ರೈಸ್ ಕುಕ್ಕರ್ ಕೂಡ ಉದಯ ಕಂಪನಿಯವ್ರದ್ದೇ. ಸೊ ನೀವು ನೋಡ್ತಿರ್ಬೋದು ಆ್ಯಪ್ರಾನ್ ಹೇಗಿದೆ ಅಂತ. I love cooking ಅನ್ನೋ ರೀತಿ ಇದೆ. ಸೊ ಒಂದು ಆ್ಯಪ್ರಾನ್ ನನಗೆ ಒಂದು ಬೇಕಿತ್ತು, ಅಂದರೆ ಅಡುಗೆ ಮಾಡುವಾಗೆಲ್ಲ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ತಂದಿದ್ದೇನೆ. ಓಕೆ, ಇವಾಗ ಸಂಜೆ ನಾಲ್ಕೂವರೆ ಆಯಿತು. ಇವಾಗ ನಾನು ನನ್ನ ಅಕ್ಕನ ಮನೆಗೆ ಹೋಗ್ತೀನಿ, ಅಂದರೆ ಕೆಳಗಡೆ ಮನೆ ನಾನು ಹೋಗಿದ್ದೆ ಅಲ್ಲ ಮಾವನ ಮನೆಗೆ, ಸೊ ಅಲ್ಲಿಗೆ. ಸೊ ಇವಾಗ ಇಫ್ತಾರಿದೆಲ್ಲ ರೆಡಿ ಮಾಡ್ತಾ ಇದ್ದೇವೆ ಮನೆಯಲ್ಲಿ. ಇವತ್ತು ನಾನು ಮೈಸೂರು ಬೋಂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದರದ್ದೆಲ್ಲ ಏನಿದೆ ಹಿಟ್ಟಿಲ್ವ, ಸೊ ಅದನ್ನೆಲ್ಲ ಕಲಸಿಟ್ಟು ಬಂದಿದ್ದೇನೆ. ಸೊ ಇವಾಗ ಇನ್ನೊಂದು ಸ್ವಲ್ಪ ಹೊತ್ತಾದ ಮೇಲೆ ಅದನ್ನು ಫ್ರೈ ಮಾಡಬೇಕು. ಅಂದರೆ ಆಜಾನ್ ಆಗುವ ಟೈಮ್ ಇದೆಯಲ್ಲ, ಆಜಾನ್ ಆಗುವ ಟೈಮಿಗೆ ಅದನ್ನು ಫ್ರೈ ಮಾಡಬೇಕು. ಸೊ ಇವಾಗ ಯಾಕೆ ಕೆಳಗಡೆ ಹೋಗ್ತಿದ್ದೀನಿ ಅಂದರೆ, ಅವಳದ್ದು ಅಕ್ಕಂದೊಂದು ಆನ್ಲೈನಲ್ಲಿ ಒಂದು ಆರ್ಡ್ರ್ ಬಂದಿದೆ ಪಾರ್ಸಲ್. ಸೊ ಬಟ್ ಅದನ್ನೇ ಅದೇನೋ ಒಳ್ಳೇದಿಲ್ವಂತೆ. ಸೊ ಅದನ್ನು ರಿಟರ್ನ್ ಮಾಡಲಿಕ್ಕಿತ್ತು. ಸೊ ಅವಳಿಗೆ ಅದು ಗೊತ್ತಾಗ್ತಿಲ್ಲ ಹೇಗೆ ಅಂತ, ಕನ್ಫ್ಯೂಸ್ ಆದಳು. ಸೊ ಅದಕ್ಕೆ ಇವಾಗ ನಾನು ಹೋಗ್ತಿದ್ದೀನಿ. ಸೊ ರಿಟರ್ನ್ ಒಂದು ಮಾಡಿ ಬರೋಣ ಅಂತ. ಮೀಶೋದಲ್ಲಿ ಮೀಶೋದಲ್ಲಿ ಹಾಗೆ ಕೆಲವೊಮ್ಮೆ ಒಳ್ಳೇದು ಬರುತ್ತೆ, ಕೆಲವೊಮ್ಮೆ ಏನು ಅಷ್ಟೊಂದೇನು ಒಳ್ಳೇದು ಬರಲ್ಲ. ಸೊ ಅದಕ್ಕೋಸ್ಕರ ಇವಾಗ ಹೋಗ್ತಾ ಇದ್ದೀನಿ.
ಸರಿ ಬಾ. ಎಂದೇ? ಓಕೆ, ಇವಾಗ ಆರು ಗಂಟೆ ಆಯಿತು. ಇವಾಗಿನ್ನು ಇಫ್ತಾರಿಗೆ ಆಸಾನ್ ಆಗ್ಲಿಕ್ಕೆ ಇನ್ನು ಸ್ವಲ್ಪ ಹೊತ್ತಿದೆ. ಸೊ ಇವಾಗ ನಾವು ಫ್ರೈ ಮಾಡೋಣ ಅಂತ. ಸೊ ಇವಾಗ ನಾನು ಫ್ರಿಜ್ಜಿಂದ ತೆಗಿತಾ ಇದ್ದೇನೆ. ಒಂದು ನಿಮಿಷ, ನಾನು ನಿಮಗೆ ತೋರಿಸ್ತೀನಿ. ಓಕೆ, ಇವಾಗ ಎಣ್ಣೆ ಬಿಸಿ ಆಗ್ತಾ ಬಂದಿದೆ. ಸೊ ಹಿಟ್ಟು ನೀವು ನೋಡಿದ್ರೆ ಅದು ಕರೆಕ್ಟಾಗಿ ಬಂದಿದೆ. ಅಂದ್ರೆ ಅಂದ್ರೆ ಮೈಸೂರು ಬೋಂಡ ಮಾಡುವಾಗ ಅಷ್ಟು ಗಟ್ಟಿ ಪ್ರಮಾಣದಲ್ಲಿ ಹಿಟ್ಟು ಬರಬೇಕು. ಸೊ ಇವಾಗ ಅದು ಬಂದಿದೆ. ಇನ್ನು ಎಣ್ಣೆ ಬಿಸಿ ಆಯ್ತಲ್ಲ, ಇನ್ನು ಎಣ್ಣೆ ಬಿಸಿ ಆದ್ಮೇಲೆ ತೆಗೆದು ಅದನ್ನು ಬಾಣಲೆಗೆ ಹಾಕೋದು. ನಾನು ತೋರಿಸ್ತೇನೆ ನಿಮಗೆ ಅದನ್ನು. ನೀವು ನೋಡ್ತಿರ್ಬೋದು ಎಣ್ಣೆ ಬಿಸಿ ಆಗ್ತಾ ಬಂದಿದೆ. ಸೊ ನಾನು ಇವಾಗ ಗ್ಯಾಸನ್ನು ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಸೊ ಅದು ತುಂಬ ಹೈ ಫ್ಲೇಮಲ್ಲಿ ಇಟ್ಟರೆ ಅದು ಹಾಕಿದ ತಕ್ಷಣವೇ ಅದು ಬ್ರೌನ್ ಕಲರ್ ಆಗಿ ಸ್ವಲ್ಪ ಎಂತ ಕಪ್ಪು ಕಪ್ಪಾಗುತ್ತೆ. ಸೊ ಮೀಡಿಯಂ ಫ್ಲೇಮಲ್ಲಿ ಇಟ್ಟರೆ ಸ್ವಲ್ಪ ನಮಗೆ ಸ್ವಲ್ಪ ಹೊತ್ತು ಅದು ಬೇಯುವಾಗ ಏನು ಜಾಸ್ತಿಯಾಗಿ ಕರಿಯಲ್ಲ, ಅಂದರೆ ಒಂದು ಗೋಲ್ಡನ್ ಬ್ರೌನಲ್ಲೇ ಇರುತ್ತೆ. ಸೊ ಇವಾಗ ಹಿಟ್ಟು ರೆಡಿ ಇದೆಯಲ್ಲ, ಹಿಟ್ಟನ್ನು ನಾವು ಕೈಯಿಂದನೇ ತೆಗೆದು ಹಾಕಬೇಕಾಗುತ್ತೆ. ಕೈಯಿಂದ ಅಂದರೆ ಲೈಕ್ ಹಾಗಲ್ಲ, ನಾನು ನೀವು ನೋಡಿರ್ಬೋದು ನಾನು ಮುಂಚೆ ಮಾಡಿರೋ ರೆಸಿಪಿಯಲ್ಲಿ ನಾನು ಗ್ಲೌಸ್ನ ಯೂಸ್ ಮಾಡ್ತಿದ್ದೆ. ಬಟ್ ಇವತ್ತು ಗ್ಲೌಸ್ ಯೂಸ್ ಮಾಡ್ತಿಲ್ಲ, ಯಾಕಂದರೆ ಗ್ಲೌಸ್ ಹಾಕಿದರೆ ಇದು ಹಿಟ್ಟು ಸರಿಯಾಗಿ ಬರಲ್ಲ ಅದು ಹಾಕೋದಕ್ಕೆ. ಸೊ ಅದಕ್ಕೋಸ್ಕರ ಇವಾಗ ನಾನು ಇವತ್ತು ಗ್ಲೌಸ್ ಹಾಕ್ತೇನೆ ಯೂಸ್ ಮಾಡ್ತಿದ್ದೀನಿ. ಸೊ ಇವಾಗ ಇದನ್ನು ಈ ರೀತಿ ತಗೋಬೇಕಾಗುತ್ತೆ. ನೀವು ಈ ರೀತಿ ತಗೊಂಡು ಈ ಒಂದು ಬೆರಳಲ್ಲಿ ನಾವು ಇದನ್ನು ಹೀಗೆ ಹಾಕಬೇಕಾಗುತ್ತೆ. ನಾನು ತೋರಿಸ್ತೀನಿ ನಿಮಗೆ ಅದನ್ನು. ಓಕೆ, ಇವಾಗ ಎಣ್ಣೆ ಬಿಸಿಯಾಗಿದೆ, ನಾವು ಹಾಕೋಣ.
ಓಕೆ, ನೋಡಿದ್ರಲ್ಲ, ಅದು ಆ್ಯಕ್ಚುಲಿ ಐದೇನು ಹಾಕೋದಲ್ಲ, ಅದು ತುಂಬಾ ಹಾಕೋಕ್ಕಾಗತ್ತೆ. ನಾನು ನಿಜವಾಗ್ಲೂ ಹೇಳ್ಬೇಕಾದ್ರೆ ನಾನೊಂದು ಏಳೆಂಟು ಹಾಕ್ತೇನೆ. ಸೊ ಇವಾಗ ನನ್ನಂದರೆ ಒಂದು ಕೈಯಲ್ಲಿ ಕ್ಯಾಮರಾ ಇದೆ, ಇನ್ನೊಂದು ಕೈಯಲ್ಲಿ ನಾನು ಹಾಕ್ತಿರೋದು. ಸೊ ಹಾಗಾಗಿ ನನಗೆ ಅದು ಸರಿಗೆ ಹಾಕೋಕ್ಕಾಗಿಲ್ಲ. ಸೊ ಇನ್ನೊಂದು ಮತ್ತು ನನ್ನದು ಏನಿದೆ, ನಾನೇನು ಬೋಂಡ ಮಾಡ್ತೀನಲ್ಲ, ನಂದು ಕೆಲವೊಮ್ಮೆ ಶೇಪ್ ಬರಲ್ಲ. ನೀವು ಅದ್ರ ಬಗ್ಗೆ ಏನು ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ, ಅದು ನಂದು ಸ್ವಲ್ಪ ಶೇಪ್ಲೆಸ್ ಆಗುತ್ತೆ ಕೆಲವೊಮ್ಮೆ. ಬಟ್ ಐಟಮ್ ಅಂತೂ ತುಂಬಾ ಚೆನ್ನಾಗಾಗುತ್ತೆ, ಯಾವುದೇ ಫಾಲ್ ಅಂತ ಫ್ಲಾಪ್ ಅಂತ ಏನೂ ಆಗಲ್ಲ, ತುಂಬಾ ಚೆನ್ನಾಗಾಗುತ್ತೆ, ಟೇಸ್ಟಾಗಿ ಬರುತ್ತೆ. ಸೊ ಎಸ್, ನೀವು ಕೂಡ ಟ್ರೈ ಮಾಡ್ಬೋದು ಇದನ್ನು. ಇದರ ರೆಸಿಪಿ ನಾನೇನು ಇವತ್ತಿನ ವೀಡಿಯೋದಲ್ಲಿ ತೋರಿಸಿಲ್ಲ, ನೆಕ್ಸ್ಟ್ ಯಾವಾಗಲಾದರೂ ಮಾಡುವಾಗ ಹೇಳ್ತೇನೆ. ಸೊ ಇವಾಗ ಇದು ಕಾಯ್ತಾ ಬಂದಿದೆ. ಸೊ ಇವಾಗ ಮಾತಾಡಿದ್ರಲ್ಲಿ ಕರ್ದೋಗ್ಬಿಡುತ್ತೆ. ಸೊ ನಿಮಗೆ ಇನ್ನು ಸಿಗ್ತೇನೆ ಅದು ತೆಗೆದ ಮೇಲೆ. ಮೂಡಿಟ್ಲಮ್ಮ ಬೋಂಡಾನು ಆಯಿತು. ಇವಾಗ ಅಮ್ಮ ಚಟ್ನಿ ಮಾಡಕ್ಕೆ ಹೊರಟಿದ್ದಾರೆ. ಸೊ ಎಸ್, ಚಟ್ನಿ ಆದಮೇಲೆ ಇನ್ನು ಹಸನ್ ಆಗುವಾಗ ತಿನ್ನೋದು, ಬೇರೆ ಏನಿಲ್ಲ. ಓಕೆ, ಇವತ್ತಿನ ವ್ಲಾಗ್ ಇಷ್ಟಿಗೆ ಸಾಕು ಅಂತ ಅನ್ಕೋತೀನಿ. ಸೊ ಇವಾಗ ನಾನು ವೈಂಡ್ ಅಪ್ ಮಾಡಲಿಕ್ಕೆ ಹೊರಟಿದ್ದು. ಸೊ ನಮ್ಮ ಅಜ್ಜಿ ಬ್ರಷ್ ಮಾಡ್ತಿದ್ದಾರೆ. ಸೊ ಎಸ್, ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಒಂದು ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಏನಿಲ್ಲ, ಸುಮ್ಮನೆ ಹಾಗೆ ಒಂದು ವ್ಲಾಗ್ ರೀತಿ ಮಾಡಿದ್ದು. ಸೊ ಎಸ್, ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅನ್ಕೋತೀನಿ. ಸೊ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching. Be positive and spread happiness. Bye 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 bye. Okay ಮಾಮ, ಟಾಟಾಕಿ ಟಾಟಾಕಿ ಟಾಟಾ. <laughs>